ಆ ಶ್ರೀರಾಮಚಂದ್ರನ ದೇವಸ್ಥಾನಕ್ಕೆ ನಾವು ಜೆ ಡಿ ಎಸ್ ಅನ್ನೋ ಕ್ವಶನ್ ಅಲ್ವೇ ಅಲ್ಲ, ಒಬ್ಬ ಭಾರತೀಯನಾಗಿ ನಾವೆಲ್ಲರೂ ಅದನ್ನು ಸ್ವಾಗತಿಸ್ತೇವೆ. ಅಯೋಧ್ಯೆ ಅನ್ನುವಂಥದ್ದು ಯಾವುದೇ ಒಂದು ಪಕ್ಷದ ಒಂದು ಚಿಹ್ನೆ ಅಲ್ಲ ಅದು. ಅಯೋಧ್ಯೆ ಅನ್ನೋದು ಭಾರತದ ಸಂಸ್ಕೃತಿಯ ಚಿಹ್ನೆ. ಸರ್ವಪಕ್ಷ ನಿಯೋಗ ಕರೀತಾರೆ, ಅದರಲ್ಲಿ ಮಾತಾಡ್ತಾರೆ. ಅದರ ಅರ್ಥ ರಾಜಕೀಯಗೊಳಿಸಿದ್ಯಾರು? ಕಾಂಗ್ರೆಸ್ಸಿಗೂ ರಾಜಕೀಯಗೊಳಿಸಿದ್ದಾರೆ. ಕಾಂಗ್ರೆಸ್ಸಿಗರ ಮನಸ್ಥಿತಿನ ಅಲ್ಲಿ ಬಿಂಬಿಸ್ತಾ ಇದೆ. ಶ್ರೀರಾಮನ ದರ್ಶನಕ್ಕೆ ಇಡೀ ಪ್ರಪಂಚ ಕಾಯ್ತಾ ಇದೆ. ಕಾಂಗ್ರೆಸ್ಸಲ್ಲಿರುವಂಥ ಹಲವಾರು ನಾಯಕರುಗಳಿಗೆ ಬೆಳಗ್ಗೆ ದೇವರ ಧಾಮನ ದರ್ಶನ ಆಗುವಾಗ ನಮಸ್ಕಾರ ಮಾಡ್ತಾರೆ. ನಾವು ಅವ್ರಿಗೆ ಮಕ್ಕಕ್ಕೆ ಹೋದಾಗ ಯಾಕೆ ಅಂತ ಕೇಳಲ್ಲ, ನಾವು ನಾವು ಕೇಳ್ತಾ ಇಲ್ಲ. ಇಸ್ರೇಲಿ ಹೋದಾಗ ಯಾಕೆ ಅಂತ ಯಾರನ್ನೂ ಕೇಳಲ್ಲ ನಾವು. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಮುಖಾಂತರ ಲೋಕಸಭೆ ಎಲೆಕ್ಷನನ್ನು ಎದುರಿಸ್ತಾ ಇದ್ದೀವಿ. ಹಲವಾರು ಸಾರಿ ರಾಜಕೀಯದಲ್ಲಿ ಯಾವುದೂ ಸ್ಥಿರತೆ ಇರಲ್ಲ. ಈ ಸಾರಿಯ ಒಂದು ರಾಷ್ಟ್ರ ಮಟ್ಟದ ಒಂದು ಬಲವರ್ಧನೆ ಚಿಂತನೆ ಬಗ್ಗೆ ಯೋಚನೆ ಮಾಡಿರುವ ಜೆ ಡಿ ಎಸ್ ಪಕ್ಷದ ನಾಯಕರು, ವಿಶೇಷವಾಗಿ ಕುಮಾರಣ್ಣನವರು ಮತ್ತು ಮಾಜಿ ಪ್ರಧಾನಿ ದೇವೇಗೌಡರು, ಮುಂಬರುವ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷದಕ್ಕೆ ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ರಾಜ್ಯದ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋದೇ ಮೊದಲನೇ ಗುರಿ ಇದೆ ನಮ್ಮದು. ನಾನು ಒಬ್ಬ ವಕ್ತಾರನಾಗಿ ಹಾಗೂ ಉಪಾಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ. ಎರಡನೇದು, ಇದೀಗ ತಾನೇ ರಾಜ್ಯ ಮತ್ತು ರಾಷ್ಟ್ರ ರಾಷ್ಟ್ರದ ಒಂದು ಧರ್ಮ ಸಂಸ್ಕೃತಿಯ ಸಂಕೇತನ ಅಯೋಧ್ಯೆ ನಗರ. ಅಯೋಧ್ಯೆ ಅನ್ನುವಂಥದ್ದು ಎರಡು ಯುಗಗಳ ಹಿಂದಿನ ಒಂದು ಚರಿತ್ರೆ ಅದು. ನಾನು ಅಯೋಧ್ಯೆಗೆ ಭೇಟಿ ನೀಡಲಿಕ್ಕೆ ಕಾರಣನೇ ಅಷ್ಟೆ. ನನ್ನ ಜೀವನದ ಬಹುದೊಡ್ಡ ಆಸೆ ಇತ್ತೇನೆಂದರೆ ಒಂದು ಸರಿ ಅಯೋಧ್ಯೆ ನೋಡಬೇಕು ಅಂತ. ಮೊನ್ನೆ ಇತ್ತೀಚೆಗೆ ನಾವು ಅಯೋಧ್ಯೆ ನಗರದ ಬೆಳವಣಿಗೆ ನೋಡಿದಾಗ ನೋಡಲೇಬೇಕು ಅಂತ ಒಂದು ದೃಢ ಇಚ್ಛೆ ಮಾಡಿಕೊಂಡೆ. ಹಾಗೆ ಅಯೋಧ್ಯೆ ನಗರಕ್ಕೆ ಭೇಟಿ ಮಾಡಿದಾಗ ಆ ಸರಯು ನದಿ, ಅಯೋಧ್ಯೆಯ ಹಳೆಯ ಕಾಲದ ದೇವಸ್ಥಾನಗಳ ಪಳೆಯುಳಿಕೆಗಳು, ಬೇಕಂದರೆ ಯುಗ ಯುಗನೇ ಹೋದಾಗ ಅಯೋಧ್ಯೆದ ಯಾವುದೇ ಒಂದು ಕುರುಹು ಸಿಗಲ್ಲ. ಆದರೆ ಅಯೋಧ್ಯೆಯಲ್ಲಿ ಎಲ್ಲ ಕುರುಹುಗಳು ಇದ್ದಾವೆ. ಆ ಶ್ರೀರಾಮಚಂದ್ರನ ದೇವಸ್ಥಾನಕ್ಕೆ ನಾವು ಜೆ ಡಿ ಎಸ್ ಅನ್ನೋ ಕ್ವಶನ್ ಅಲ್ವೇ ಅಲ್ಲ, ಒಬ್ಬ ಭಾರತೀಯನಾಗಿ ನಾವೆಲ್ಲರೂ ಅದನ್ನು ಸ್ವಾಗತಿಸ್ತೇವೆ. ಅದರಲ್ಲಿ ಧರ್ಮ ಎಲ್ಲದೂ ಬೇರೆ ಬೇರೆ. ಇವತ್ತು ಬೇರೆ ಬೇರೆ ಧರ್ಮದಲ್ಲಿದ್ದವರೆಲ್ಲ ಮೊದಲೆಲ್ಲ ಹಿಂದೂ ಧರ್ಮದಲ್ಲಿದ್ದರು. ಧರ್ಮ ಕೆಳಗೆ ಹೋಗ್ತಾ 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 ಏನಾಗುತ್ತೆ, ಬೇರೆ ಹಲವಾರು ಮತಾಂತರಗಳು ಈ ನಮ್ಮ ದೇಶದ ಜನಸಂಖ್ಯೆ ಹಲವಾರು ಧರ್ಮಗಳನ್ನು ಹುಟ್ಟಾಕಿದ್ದಾವೆ. ಕಾಂಗ್ರೆಸ್ಸಿಗರ ಈ ಮಾತನ್ನು ಯಾ ಯಾಕೆ ನನಗೆ ಅರ್ಥನೇ ಆಗ್ತಾ ಇಲ್ಲ. ಕಾರಣ ಏನಂದರೆ, ಅವರು ಹಿಂದುಳಿಬೇಕು ಅಂತ ಅವರು ಪೂರ್ವಭಾವಿ ಸಿದ್ಧತೆ ಮಾಡ್ಕೊಂಡಿದ್ರು. ಎಲ್ಲಾದರೂ ಕ್ರೆಡಿಟ್ ಎಲ್ಲಾದರೂ ಈಗ ಮೋದಿಯವರಿಗೆ ಹೋಗ್ಬಿಡುತ್ತೆ ಅನ್ನೋ ದೃಷ್ಟಿ. ನಾನೇನು ನಾನು ದಳದವನು, ಆದರೆ ಆ ದೇವಸ್ಥಾನ ಅಥವಾ ಆ ದೇವಸ್ಥಾನ ಸಂಪೂರ್ಣ ಆಗಲಿಕ್ಕೆ ಮೋದಿಯವರ ದೃಢಚಿತ್ತತೆಯಿಂದ ಆಗಿದೆ. ಇವರಿಗೇನಾಗಿದೆ ಅಂದರೆ, ಲೋಕಸಭೆ ಚುನಾವಣೆ ಇದೆ, ನಾವೆಲ್ಲರೂ ಹೋಗ್ಬಿಟ್ರೆ ಸಂಪೂರ್ಣ ಕ್ರೆಡಿಟ್ ಅವ್ರಿಗೆ ಹೋಗುತ್ತೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಅಲ್ಲ. ಕಾಂಗ್ರೆಸ್ಸಿಗರ ಮನಸ್ಥಿತಿ ಏನಾಗಿದೆ, ಆ ಮನಸ್ಥಿತಿನ ಅಲ್ಲಿ ಬಿಂಬಿಸ್ತಾ ಇದೆ. ಅಯೋಧ್ಯೆ ಅನ್ನುವಂಥದ್ದು ಯಾವುದೇ ಒಂದು ಪಕ್ಷದ ಒಂದು ಚಿಹ್ನೆ ಅಲ್ಲ ಅದು. ಅಯೋಧ್ಯೆ ಅನ್ನೋದು ಭಾರತದ ಸಂಸ್ಕೃತಿಯ ಚಿಹ್ನೆ. ಇವತ್ತು ಇವರೆಲ್ಲ ಕತೆ ಹೇಳ್ತಾರೆ, ಪೂರ್ಣ ಆಗಬೇಕಾದ್ರೆ ನಾವು ಇವ್ರ ಕ ಇದು ಮಾಡ್ತಿದ್ದಾರೆ. ಯಾವ ಒಂದು ಸಂಸ್ಥಾನ, ಯಾವುದೇ ಒಂದು ಸಂಸ್ಥೆ, ಯಾವ ಒಂದು ಕಾರ್ಯಕ್ರಮಗಳು ದಿನ ಇಡದೇನೆ ಮೊದಲೇ ಪೂರ್ಣ ಆಗಿದ್ದನ್ನು ಇವ್ರು ತೋರಿಸಿಕೊಡ್ಲಿ ನೋಡೋಣ. ಯಾವುದೇ ಒಂದನ್ನು ತೋರಿಸೋದು. ಬೆಂಗಳೂರು ಮೈಸೂರು ಹೈವೇ ಆಯಿತು, ಇನಾಗ್ರೇಷನ್ ಆದಮೇಲೆ ಕೆಲಸ ನಡೀತು, ಪೂರ್ಣ ಮುಗೀತು. ಈಗ ಹಲವಾರು ದೇವಸ್ಥಾನಗಳನ್ನು ನೋಡ್ತೇವೆ, ಇನಾಗ್ರೇಷನ್ ಆದಮೇಲೆ ಸಂಪೂರ್ಣ ಕೆಲಸ, ಏನೇ ಮಾಡಿದ್ರು ಕೊನೆಗೆ ಅದನ್ನು ಕೆಲಸ ಇರುತ್ತೆ. ಮನೆಗಳನ್ನು ಮಾಡ್ತಾರೆ ಇವ್ರು. ಯಾರ್ಯಾರು ಮನೆಗಳು ಕಟ್ಟಿದ್ದಾರ, ಅರಮನೆಗಳು ಕಟ್ಟಿದ್ದಾರೆ ಕಾಂಗ್ರೆಸ್ನವ್ರು, ಯಾರು ಮನೆ ಅಂತ ಹೇಳೋದಲ್ಲ. ಆ ಮನೆಗಳನ್ನು ಸಂಪೂರ್ಣ ಆಗಿ ಎಲ್ಲ ಆದಮೇಲೆ ಇವ್ರು ಕಟ್ಟಿದ್ದಾರೆ, ಓಪನ್ ಮಾಡಿದ್ದಾರೆ? ಇಲ್ಲವೇ ಇಲ್ಲ. ಅದು ಒಂದು ಅವರ ಸಂಕುಚಿತ ಭಾವನೆಗೆ, ದೃಷ್ಟಿಕೋನಕ್ಕೆ ಅವರ ಮೆಂಟಾಲಿಟಿ ತೋರಿಸುತ್ತೆ. ಮತ್ತು ಅದನ್ನು ನಿರ್ಧಾರ ಮಾಡಲಿಕ್ಕೆ ಸರ್ವಪಕ್ಷ ನಿಯೋಗ ಕರೀತಾರೆ, ಅದರಲ್ಲಿ ಮಾತಾಡ್ತಾರೆ. ಅದರ ಅರ್ಥ ರಾಜಕೀಯಗೊಳಿಸಿದ್ಯಾರು? ಕಾಂಗ್ರೆಸ್ಸಿಗೂ ರಾಜಕೀಯಗೊಳಿಸಿದ್ದಾರೆ. ನಾನು ಮೊನ್ನೆ ನೋಡಿದೆ, ಲೇಔಟ್ ಕೃಷ್ಣಪ್ಪ, ಪ್ರಿಯಾ ಕೃಷ್ಣಪ್ಪ ಅವರೆಲ್ಲ ಇಡೀ ಅವ್ರ ಕ್ಷೇತ್ರದಲ್ಲಿ ಹಾಕ್ಕೊಂಡಿದ್ದಾರೆ ಈಗ. ಆ ಥರ ನೂರ ಇವರೇನು ಇವರೇನು ಪೂರ್ಣವಾಗಿ ದೇವಸ್ಥಾನಗಳನ್ನು ವಿರೋಧಿಸುವ ನಾಸ್ತಿಕ ಸಮಾಜದಲ್ಲಿ ಇವ್ರ ಪಕ್ಷದವರೆಲ್ಲ ಇದ್ದಾರೆ ಅಂತ ತಿಳ್ಕೊಳ್ಳೋದು ಬೇಡ. ಕಾಂಗ್ರೆಸ್ಸಲ್ಲಿರುವಂಥ ಹಲವಾರು ನಾಯಕರುಗಳಿಗೆ ಬೆಳಗ್ಗೆ ದೇವರ ಧಾಮನ ದರ್ಶನ ಆಗುವಾಗ ನಮಸ್ಕಾರ ಮಾಡ್ತಾರೆ. ಇದು ಕೆಲವು ನಾಯಕರುಗಳ ಒಂದು ಸಮತೋಲನ ಕಳ್ಕೊಂಡಿರೋ ನಾಯಕರ ಚಿತ್ತತೆ ಇದೆ. ಅದನ್ನು ಏನೂ ಮಾಡಲಿಕ್ಕಾಗಲ್ಲ ಮಾಡಲಿಕ್ಕಾಗಲ್ಲ. ಇವರು ಅಯೋಧ್ಯೆ ಶ್ರೀರಾಮಚಂದ್ರನ ದೇವಸ್ಥಾನ ಯಾರು ಬರಲಿ ಬರದೇ ಇರಲಿ, ಇಪ್ಪತ್ತೆರಡನೇ ತಾರೀಕು ಪ್ರಪಂಚಕ್ಕೆ ಅರ್ಪಿತವಾಗ್ತಿದೆ. ಇಡೀ ಪ್ರಪಂಚದಲ್ಲಿ ಜನ ಕಾಯ್ತಾ ಇದ್ದಾರೆ ಶ್ರೀರಾಮನ ದರ್ಶನಕ್ಕೆ, ಇಡೀ ಪ್ರಪಂಚ ಕಾಯ್ತಾ ಇದೆ. ಯೋಚನೆ ಮಾಡಿ, ಅಯೋಧ್ಯೆ ಇವತ್ತು ಶ್ರೀರಾಮನ ವಿಗ್ರಹನ ಮಾಡಿದವರು ಅರುಣು ನಮ್ಮ ಕರ್ನಾಟಕದವರು. ಅಲ್ಲಿ ನೋಡ್ಕೊಳ್ತಿರೋ ಮೇಲುಸ್ತುವಾರಿ ನೋಡ್ಕೊಳ್ತಿರೋ ಗೋಪಾಲ್ಜಿ ಕರ್ನಾಟಕದವರು. ಅಲ್ಲಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು ರಾಜೇಶ್ ಶೆಟ್ಟಿ ಕಾಂಟ್ರಾಕ್ಟ್ರು ಅವರು ಕರ್ನಾಟಕದವರು. ಏರ್ಪೋರ್ಟು ಡೆವಲಪ್ ಮಾಡಿದ್ರು ಇನ್ಫ್ರಾಸ್ಟ್ರಕ್ಚರ್ ವಿಶಾಲ್ ಇನ್ಫ್ರಾಸ್ಟ್ರಕ್ಚರು ಕಿರಣ್ ಕುಮಾರ್ ಕರ್ನಾಟಕದವರು. ಕರ್ನಾಟಕದ ಪಾಲು ಭಾಳ ಇದೆ. ಅಲ್ಲಿ ಯಾರು ಯಾವ ಪಕ್ಷ ಅಂತ ಕೇಳಲಿಲ್ಲ. ಆದ್ದರಿಂದ ಅಯೋಧ್ಯೆಗೆ ಯಾರು, ನಾನು ನನ್ನ ಕ್ಷೇತ್ರ ಇರ್ಬೋದು, ರಾಜ್ಯದಲ್ಲಿ ಯಾರೇ ಇರಲಿ, ನಾನೊಬ್ಬ ಚೇಂಬರ್ ಆಫ್ ಕಾಮರ್ಸ್ನ ಮಾಜಿ ಅಧ್ಯಕ್ಷನಾಗಿಯೂ ಜೆ ಡಿ ಎಸ್ ಪಕ್ಷದ ವಕ್ತಾರ ಉಪಾಧ್ಯಕ್ಷನ ಕೇಳ್ಕೊಳ್ತೇನೆ. ಅಯೋಧ್ಯೆ ಎನ್ನುವಂಥದ್ದು ಭಾರತೀಯತೆಯ ಸಂಕೇತ. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ರಿಗೂ ನಾನು ಕೇಳ್ಕೊಳ್ಳೋದು. ನಾವು ಅವ್ರಿಗೆ ಮಕ್ಕಕ್ಕೆ ಹೋದಾಗ ಯಾಕೆ ಅಂತ ಕೇಳಲ್ಲ ನಾವು.
ನಾವು ಕೇಳ್ತಾ ಇಲ್ಲ. ಇಸ್ರೇಲಿ ಹೋದಾಗ ಯಾಕೆ ಅಂತ ಯಾರನ್ನೂ ಕೇಳಲ್ಲ ನಾವು. ಆ ಥರ ಯಾರನ್ನೂ ಹೊರಗಡೆ ನಾವು ಇಟ್ಟಿಲ್ಲ, ಎಲ್ಲರೂ ನಮ್ಮ ಸ್ನೇಹಿತರು. ನಿಮ್ಮೆಲ್ರಿಗೂ ಹೇಳ್ತೇನೆ, ಈ ದೇಶದ ಸಂಕೇತ ಅಯೋಧ್ಯೆ. ಎಲ್ಲ ಧರ್ಮದವರು ಆ ದಿನ ಹೌದು ಭಾರತೀಯತೆಗೆ ಒಂದು ಮೆರುಗು ಬಂದಿದೆ ಅಂತೇಳಿ ಎಲ್ಲರೂ ಅದರಲ್ಲಿ ಪಾಲ್ಗೊಳ್ಬೇಕಂತ ಕೇಳ್ಕೊಳ್ತೇನೆ.